ಬೇಕಾಗುತ್ತಾ? ಹಲವುದಕ್ಕೆ ಕಾರಣ ಬೇಕಾಗೋದಿಲ್ಲ, ಕಾರಣ ಯಾವುದೂ ಬೇಕಾಗೋದಿಲ್ಲ. ಕಾರಣ ಕೇವಲ ವಿಕಿ. ನಾನು ಕತೆ ಕೇಳಲಿಲ್ಲ. ವಿಕಿ ಬಂದು ಹೇಳಿದಾಗ, ನಿಮಗೊಂದು ಪಾತ್ರ ಇದೆ ಸರ್, ಬಹಳ ನನಗೆ ನೀವೇ ಅಲ್ಲಿದ್ದರೆ ಚೆನ್ನಾಗಿರುತ್ತೆ ಅನ್ನೋ ಮಾತನ್ನು ಹೇಳಿದಾಗ ಮೊದಲು ಅನಿಸಿದ್ದು, ನಾನು ಡೈರೆಕ್ಟರ್ ಬೇಸಿಕಲಿ, ಆ್ಯಕ್ಟ್ರ್ ಅಲ್ಲ. ಆ್ಯಕ್ಟ್ರು
ಓಹೋ,
ಶಿವಣ್ಣ.
ಶಿವಣ್ಣ ಆಕ್ಟರ್, ಕಮಾನ್ ಚಪ್ಪಾಳೆ,
ನಾವೇನಿದ್ರೂ ತೆರೆಯ ಹಿಂದೆ ಇರೋರು, ಆದರೆ ತೆರೆಯ ಮುಂದೆ ಬರಬೇಕಾದಾಗ ಈ ತರಹದಲ್ಲಿ ಯಾರೋ ಒಬ್ಬರು ಧೈರ್ಯ ಮಾಡಬೇಕಾಗುತ್ತೆ. ಅವನು ಹೇಳಿದ ಆ ಒಂದು ಮಾತು, ಸರ್ ಬಹಳ ವಿಭಿನ್ನವಾದ ಒಂದು ಪಾತ್ರಕ್ಕೆ ನಿಮ್ಮನ್ನು ಕೇಳ್ತಾ ಇದ್ದೇನೆ, ನೀವು ಮಾಡಿದ್ರೆ ಅದು ಚೆನ್ನಾಗಿರುತ್ತೆ ಅನ್ನೋದಾದರೆ ನಾನು ಯಾಕೆ ಅಲ್ಲಿ ಇರಬಾರ್ದು ಅಂತ ಅನ್ನಿಸ್ತು. ಹೋದ ಮೇಲೆ ಗೊತ್ತಾಯಿತು ಧನ್ಯ ಇದ್ದಾಳೆ ಅಂತ. ಇದು ಒಂದು ರೀತಿ ಅದೃಷ್ಟ. ವಿಕಿಗೆ ಯಾವ ರೀತಿ ಅದೃಷ್ಟವೋ ನಮ್ಮೆಲ್ಲರಿಗೂ ಇದೊಂದು ಅದೃಷ್ಟ. ಇವತ್ತಿನ ಕಾಲಘಟ್ಟದಲ್ಲಿ ಸಿನಿಮಾ ತನ್ನ ಕಾಲ ಮೇಲೆ ನಿಲ್ಲಬೇಕಾಗಿದೆ. ಅದಕ್ಕೆ ಇಡೀ ತಂಡ ಒಟ್ಟಾಗಿ ತಪಸ್ಸು ಮಾಡಬೇಕಾಗಿದೆ. ವಿಕಿ ಜೊತೆಗೆ ಅಷ್ಟೂ ಜನ ತಪಸ್ಸು ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಸುರೇಶ್. ಎಲ್ಲರ ತಪಸ್ಸಿಗೆ ಫಲ ಇವತ್ತು kaalapatthar ಜನರ ಮುಂದೆ. ಜನರ ಆಶೀರ್ವಾದ ಅದು ಏನೇ ಇರಲಿ, ಆದರೆ ಅವರ ಪ್ರಾಮಾಣಿಕ ಪ್ರಯತ್ನ ಇದೆಯಲ್ಲ, ಅದು ಇವತ್ತು ಕನ್ನಡ ಚಲನಚಿತ್ರರಂಗವನ್ನು ಮತ್ತೆ ನಳನಳಿಸುವ ಹಾಗೆ ಮಾಡುತ್ತೆ. ಅದು ಸಿದ್ಧ ಅನ್ನೋದನ್ನು ಈ ಯಂಗ್ ಟೀಮ್ ಪ್ರಿಪೇರ್ ಮಾಡಿದೆ. ಸತ್ಯ ಇರ್ಬೋದು, ವಿಕಿ ಇರ್ಬೋದು, ಇವರೆಲ್ಲ ಒಬ್ಬೊಬ್ಬರು ಕೂಡ ಅವರದೇ ಆದಂತಹ ಅದ್ಭುತವಾದ ಚಿತ್ರಗಳನ್ನು ನಮಗೆ ಕೊಡ್ತಾ ಇದ್ದಾರೆ. ಇವತ್ತು ಕನ್ನಡ ಸಿನಿಮಾ ನಿಜವಾಗಿಯೂ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಈ ಮನಸ್ಸುಗಳು. ಆ ಕನ್ನಡ ಮನಸ್ಸುಗಳಿಗೆ ಜೈಯನ್ನಿ, ಖಂಡಿತ ಈ ಸಿನಿಮಾ ಉದ್ಧಾರ ಆಗುತ್ತೆ.
ಚಪ್ಪಾಳೆ.
ಅಂತಹ ಕನ್ನಡ ಮನಸ್ಸಿರುವ ಪ್ರತಿಯೊಬ್ಬರನ್ನು ಸ್ವಾಗತಿಸೋಣ, ಆ ರೀತಿಯ ಚಿಂತಕರನ್ನು ಸ್ವಾಗತಿಸೋಣ, ಆ ತಪಸ್ಸು ಮಾಡುವಂತಹ ತಪಸ್ಸುಗಳನ್ನು ಸ್ವಾಗತಿಸೋಣ. ಎಲ್ಲೋ ಒಂದೊಂದು ಅಲ್ಲಿ ಇಲ್ಲಿ ಅಡೆತಡೆ ಆಗುತ್ತೆ, ಅದನ್ನೇ ದೊಡ್ಡದಾಗಿ ಎಳೆದು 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 ಹಿಂಜಬೇಕಾಗಿಲ್ಲ. ಕೆಟ್ಟದ್ದನ್ನು ಮರೀಬೇಕು, ಒಳ್ಳೆಯದನ್ನು ಅನುಭವಿಸಬೇಕು, ಅನುಭವವನ್ನು ಅನುಭವವಾಗಿ ಮಾಡಬೇಕು. ಅದನ್ನು ಮಾಡೋದಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ಎರಡು ಅನಿಸಿಕೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನಿಜವಾಗಿಯೂ ಕನ್ನಡದ ಭವಿಷ್ಯ, ಕನ್ನಡ ಸಿನಿಮಾದ ಭವಿಷ್ಯ ಅದ್ಭುತವಾಗಿದೆ, ಎರಡನೇ ಮಾತಿಲ್ಲ ಅದರಲ್ಲಿ. ಎಲ್ಲ ಹೊಸ ಹುಡುಗರಿಗೆ ಜೈ.
ಜೈ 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 ಸರ್. ನಮ್ಮ ಟೀಮ್ ಒಂದು ಪುಟ್ಟ ನೆನಪಿನ ಕಾಣಿಕೆ.